ಅವರು ಇತ್ತೀಚೆಗೆ ಬೆಂಗಳೂರಲ್ಲಿ ನಡೆದಂಥ ಎರಡು ಘಟನೆಯಲ್ಲಿ, ಅದರಲ್ಲಿ ಒಂದರಲ್ಲಿ ಒಬ್ಬ ಪೌರಕಾರ್ಮಿಕ ಸತ್ತು, ಇನ್ನೊಂದು ಘಟನೆಯಲ್ಲಿ ಐದು ಜನ ಪೌರಕಾರ್ಮಿಕರಿಗೆ ಗಾಯ ಆಗಿತ್ತು. ಅಂಥ ವ್ಯಕ್ತಿಗಳಿಗೆ ಯಾರೂ ಸಹಾಯಕ್ಕೆ ಬರದೇ ಇರುವಂಥ ಹಿನ್ನೆಲೆಯಲ್ಲಿ ಸರ್ಕಾರದ ಮೇಲೆ ಒತ್ತಡ ತಂದು ಸತ್ತ ಪೌರಕಾರ್ಮಿಕರ ಕುಟುಂಬಕ್ಕೆ ಅವರು ಪರಿಹಾರ ಕೊಡಿಸಿದ್ದಾರೆ. ಅದೇ ರೀತಿ ಗಾಯ ಆದಂಥ ಪೌರಕಾರ್ಮಿಕರಿಗೂ ಕೂಡ ಸಹಾಯ ಮಾಡಿದ್ದಾರೆ. ಇದೊಂದು ಭಾಳ ಮಾನವೀಯತೆಯ ಕರ್ತವ್ಯ. ಇದಕ್ಕೆ ನಾನು ಈ ಟಿ ವಿಯವರನ್ನು ಅಭಿನಂದಿಸ್ತಾ ಇದ್ದೇನೆ. ಅಂಜನಾ ಮತ್ತು ಚಂದ್ರು ಅವರು ಇತ್ತೀಚೆಗೆ ನಡೆದ ಒಂದು ಘಟನೆಯಲ್ಲಿ ಒಬ್ಬರು ಪೌರಕಾರ್ಮಿಕರು ತೀರ್ಕೊಂಡಿದ್ದರು. ಅವರ ಸಹಾಯಕ್ಕೆ ಯಾರೂ ಬಂದಿರಲಿಲ್ಲ. ಅದೇ ರೀತಿ ಐದು ಪೌರಕಾರ್ಮಿಕರ ಮೇಲೆ ಹಲ್ಲೆ ನಡೆದಿತ್ತು. ಅವರ ಸಹಾಯಕ್ಕೂ ಯಾರೂ ಬಂದಿರಲಿಲ್ಲ. ಆ ಹಿನ್ನೆಲೆಯಲ್ಲಿ ಸಮುದಾಯ ಟಿ ವಿಯವರು ಅಂಜನ್ ಮತ್ತು ಚಂದ್ರು ಅವರು ಸರ್ಕಾರದ ಮೇಲೆ ಒತ್ತಡ ತಂದು ಸತ್ತ ಪೌರಕಾರ್ಮಿಕರ ಕುಟುಂಬಕ್ಕೆ ಧನಸಹಾಯ ಮಾಡಿಸಿದ್ದಾರೆ. ಅದೇ ರೀತಿ ಗಾಯಾಳುಗಳಾದಂಥ ಪೌರಕಾರ್ಮಿಕರ ಸಹಾಯಕ್ಕೂ ಕೂಡ ಬಂದಿದ್ದಾರೆ. ಇದೊಂದು ಮಾನವೀಯತೆಯ ಕರ್ತವ್ಯ. ಇದಕ್ಕೆ ನಾನು ಅವರನ್ನು ಮತ್ತು ಅವರ ಟಿ ವಿಯನ್ನು ಅಭಿನಂದಿಸ್ತಾ ಇದ್ದೇನೆ.